ಫೈಟ್ ಮಾಡಿ ಬಿಡಿದ್ನಿ ಕರಡ್ಯಾಗ ಕರಡ್ಯಾಗ ಫೈಟ್ ಮಾಡಿ ಬಿಡಿದ್ನಿ ನಾನು.
ನಮಸ್ತೆ ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಏನಂದರೆ, ಈ ಪೀಠಿಗೆ ಯಾಕೆ ಹಾಕ್ತಿದ್ದೀನಿ ಅಂದರೆ, ಈ ಈ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಮುಂದಿನ ವಿಡಿಯೋ ನಿಮಗೆ ಅರ್ಥ ಆಗುತ್ತೆ, ಇಲ್ಲದ್ರೆ ಅರ್ಥ ಆಗೋದಿಲ್ಲ. ಏನಂದರೆ, ಹದಿನೆಂಟು ಹತ್ತೊಂಬತ್ತು ವರ್ಷದ ಪ್ರಾಯದ ಒಬ್ಬ ಹುಡುಗ ತನ್ನ ತಂದೆ ಹೊಡೆತ ತಾಳಕ್ಕಾಗದೆ ಗುಡ್ಡ ಸೇರ್ತಾನೆ. ಆ ಗುಡ್ಡದಲ್ಲಿ ಕರಡಿಗಳ ಜೊತೆ ಹೋರಾಟ ಮಾಡಿ ಕರಡಿಗಳ ಥರನೇ ಜೀವನ ಮಾಡಿ ಆ ವ್ಯಕ್ತಿ ಇಂದಿಗೂ ಬದುಕಿದ್ದಾರೆ. ಆ ವ್ಯಕ್ತಿ ಬಗ್ಗೆ ನಾವು ಕೇಳೋಕೆ ಹೋದಾಗ ಆ ವ್ಯಕ್ತಿಗೆ ಸರಿಯಾಗಿ ಕಿವಿ ಕೇಳಿಸ್ತಾ ಇರಲಿಲ್ಲ. ಆ ವ್ಯಕ್ತಿ ಹೇಳೋದನ್ನೆಲ್ಲ ನಾವು ರೆಕಾರ್ಡ್ ಮಾಡ್ತಾ ಹೋದ್ವಿ. ಹಾಗಾಗಿ ಈ ವಿಡಿಯೋ ನಿಮಗೆ ಮಾಹಿತಿ ಇರಲಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ವಜ್ಜ ನೋಡಿದ್ರೆ ಕರಡಿ ಈಗಲೂ ಬರಲ್ಲ ಊರೊಳಕ್ಕೆ.
ಹ್ಮ್ ಹ್ಮ್
ವಜ್ಜ ಮಕ್ಕ ನೋಡ್ಬಿಟ್ರೆ ಕರಡಲ್ಲಿ ಎದುರು ಬಿಟ್ಟಿದೆ. ವಜ್ಜ ನೋಡ್ಕೊಂಡ್ಬಿಟ್ಟಿದೆ ಹಳೆ ಕರಡಿಗಳು.
ಹ್ಮ್
ಹತ್ತು ವರ್ಷ ಗುಡ್ಡದಲ್ಲಿ ವಾಸ ಮಾಡಿತ್ತು.
ಹ್ಮ್
ಅಂದ್ರೆ ಅಕ್ಕಿ ಸಿಕ್ಕರ್ ಗುಂಡು ಅಂತ ಐತಲ್ಲಿ,
ಅಕ್ಕಿ ಸಿಕ್ಕರ್ ಗುಂಡಾಗೆ
ಹ್ಮ್ ಹ್ಮ್
ಅದು ಅಲ್ಲಿ ಕೋಟೆ ಹತ್ರ ಅಲ್ಲಿ ವಾಸ ಮಾಡಿದ್ದು. ಅಂದ್ರೆ ಈಗಲೂ ಕರಡಿ ಎದುರೇ ಹೋಗ್ಬೇಕು.
ಈಗಲೂ ಬಿಟ್ಕೊಳ್ಳಲ್ಲ.
ಇದು ನೋಡಿ, ಇದು ಮಕ್ಕ ನೋಡಿದ್ರೆ ಕರಡಿ ಎದುರ್ತವೆ.
ಹ್ಮ್ ಹ್ಮ್
ಹಂಗೆ ಕರಡಿ ಕೇರೆ ಮಾಡಲ್ಲ. ಕರಡಿ ಅಂದ್ರೆ ದೂರ ಹೊಡೆಯೋದ್ರಾಗ ಮಾತ್ರ ಕರಡಿ ಇದ್ರಾಗೆ.
ಹ್ಮ್ ಹ್ಮ್
ಹಂಗಾಗಿ ಕರಡಿ ಹೊಡೆದ್ರೆ ವಜ್ಜ ಫೇಮಸ್ಸು ಕರಡಿ.
ನೈಟು
ರಾತ್ರಿ ಹೊತ್ತು ಕೆಳಕ್ಕೆ ಬರೋದು, ಗುಡದಲ್ಲೇ ವಾಸ.
ಹ್ಮ್
ಹಂಗಾಗಿ ಇದು ಕಾಡಿನ ರಾಜ ಅಂತ ಹೇಳ್ತೀವಿ ನಾವು.
ಹ್ಮ್
ರಾತ್ರಿ ಹೊತ್ತು ಕಡ್ಲೆಗಡ ಪಟಗಡ ಕಿತ್ಕೊಂಡು ಹೋಗಿ ಗುಡ್ಡ
ಹ್ಮ್ ಕರಡಿ
ಕರಡಿ ರಾಜ.
ಗುಡ್ಡ ಕಾಯ್ಕೊಂಡು ತಿನ್ನೋದು.
ಎಲ್ಲ ಗೆಡ್ಡೆ ಗೆಣಸು ತಿಂದು ಜೀವನ ಮಾಡೈತೆ ಇದರ
ಗೆಡ್ಡೆ ಗೆಣಸು ಎಲ್ಲ ತಿಂದಿರೋದೇವ್ರು ಊಟ ಇಲ್ಲ.
ಹ್ಮ್ ಹ್ಮ್
ಇದರ ಪ್ರಾಯದಲ್ಲಿ. ಈಗ ಮನೆಯಲ್ಲಿ ಈಗ ಮಕ್ಕಳ ಹತ್ರ ವಾಸ ಮಾಡ್ತೈತೆ.
ಹ್ಮ್.
ಹೇಳ್ತಿದ್ದೆ, ಎಮ್ಮೆ ತಕ ಹೋಗ್ತಿದ್ದೆ. ನಮ್ಮ ಅಪ್ಪರು ಬೋರೋಡಿಯರು, ನನ್ನ ಬೋರೋಡಿಯರು. ಎಮ್ಮೆ ತವ ಎಮ್ಮೆ ಬಿಟ್ಬಿಡ್ತಿದ್ದೆ ಹೋಗಿ. ಯಾರು ದಿಕ್ಕು ನನಗೆ? ಏ ಬರ್ರಿ, ಏನಿಲ್ಲ ನೀವು ಕರಡಿಯ ಸುಮ್ಮ ಮಂಕೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಮಂಕೆ ಬಿಡ್ತಿದ್ದು ನಾನು. ಇದು ದಾರಿ ಗುಡ್ಡ ಅವರು ಅಂತ ನೋಡ್ತಾರೆ, ಅಲ್ಲೇ ಮಂಕೆ ಬಿಡ್ತಿದ್ದು ನಾನು. ಮುಂದೆ ಕಡಲೆ ಸ ಕಡಲೆಕಾಯಿ ಹೊತ್ಕೊಂಡ್ ಬರ್ತಾ ಇದ್ನಿ ಗವೆ ಒಳಕ್ಕೆ, ಗವೆ ಒಳಕ್ಕೆ. ಅದು ಹಿಂದ್ಗಡೆ ಬರ್ತಾ ಐತಿ ಕಡಲೆಕಾಯಿ ಮೂಸು ಹಿಡ್ಕೊಂತ. ಆಮ್ಯಾಕ ಯಾರು ಅದು ಅಬಾಬಾ ಅಂತು ಬಿಟ್ಟೆ ನೋಡು. ಪ್ರಾಮಾಣಗಳ ಸುಳ್ಳು ಅಲ್ಲ ರಂಗಯ್ಯ. ನಾನು ನಾನು ಮತ್ತೆ ಗವೆ ಒಳಕ್ಕೆ ಬರಲಿಲ್ಲ ಕರಡಿ. ಎಲ್ಲ ತರ್ಕೊಂಡು ಒಂದು ದುಪ್ತಿ ಹಾಸ್ಕೊಂಡು ತರ್ಕೊಂಡು ಅದ್ರೊಳಕ್ಕೆಲ್ಲ ಹಾಕ್ಕೊಂಡು ಕೆಳಕ್ಕೆ ಬರ್ತಿದ್ದೆ. ಕೆಳಕ್ಕೆ ಬಂದು ಕಡಲೆಕಾಯಿ ಎಲ್ಲ ಸೂಡಾಡ್ತಿದ್ದೆ. ಕಡಲೆಕಾಯಿ ಸೂಡಾಡ್ತಿದ್ದೆ, ಬಂದ್ಬಿಡ್ತು ಬಂದ್ಬಿಡ್ಸ್ಬಿಡು ಬಂದು ಬಂದ್ಬಿಟ್ಟು ಕಡಲೆಕಾಯ ತಿಂತೈತಿ. ಎಂದರಿಕೆ ಅಂದೆ, ಎಂದರಿಕೆ ಅಂದೆ ಬಿಟ್ಟೆ ನೋಡು. ಬೆಟ್ಟ ಅಡ್ಕೆಲ್ಲ ಮಾತು ಕಡಲೆಕಾಯಿ ಬೇಡ ಏನು ಬೇಡ, ಪರಾರಿ ಗುಡ್ಡ ಕಾಳ ಬಿಟ್ಟ ಹೋಗ್ಬಿಡ್ತು.
ಕಸ ಪಂಚ ಹಾಕೇ ಇದ್ದೆ ಧರ್ಮಸ್ಥಳಕ್ಕೆ ಹೋಗೋಕೆ. ಸೌದಿಗೆ ಹೋದ್ವಿ. ಸೌದಿಗೆ ಹೋಗ್ಕುವ ಪಂಚರ್ ಕಬ್ ಪಂಚರ್ ಕಂದ ಅಡಿಕೆಲ್ಲ ಹಿಡ್ಕೊಬಿಟ್ಟು ಪಂಚ ಹೋದ್ರು ಅವ್ರಿಗೆ ಊರೆಲ್ಲ ಜಾತ್ರೆ ಆಗ್ಬಿಡ್ತು. ಲೇ ಹುಡುಗದ ಕಾಯಿ ತಿಂದ್ಬಿಡ್ತು. ಮರ ಕಳ್ಳಿ ಸ್ವಾಮಿ, ಅದೇನು ಅಂತ ಕಳ್ಡಲ್ಲ, ಏಳು ಸಲ ಮಖ ಅದ್ರದ್ದು. ಹಾಂ, ಏ ಹಿಂಗೆ ಹಿಡ್ಕೊಂಬಿಟ್ಟೆ, ಹಿಂಗೆ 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 ಹಿಡ್ಕ ಹಿಂಗೆ ಹಿಡ್ಕೊಂಬಿಟ್ಟೆ, ಹಿಂಗೆ ಹಿಡ್ಕೊಂಡು ಅಡ್ಗೆ ಬಾರ. ಆಮೇಲೆ ಎರಡು ಕಿವಿಯನ್ನು ಹಿಡ್ಕೊಂಬಿಟ್ಟೆ, ಎರಡು ಕಿವಿ ಏನ ಮಾಡ್ತೀಯಲ್ಲ, ಎರಡು ಕಿವಿ ಹಿಂಗೆ ಹಿಡ್ಕೊಂಬಿಟ್ಟೆ. ಹಿಂಗೆ ಹಿಡ್ಕೊಂಡು ಅಡ್ಕೆಲೆ ಅದು ಹಂಗಲ್ಲ ಸ್ವಾಮಿ ಆಡಿದ್ದು, ಮೊರನು ಬಿಸಿ ಹಾಕ್ಬಿಡ್ತು, ಮೊರನು ಬಿಸಿ ಹಾಕ್ಬಿಡ್ತು. ಅದು ಜೀವಿ ಉಳ್ಕಂದ್ರೆ ಸಾಕಾಯ್ತಿ, ಮೊಳನು ಬಿಸಿ ಹಾಕ್ಬಿಡ್ತು. ಆವಾಗ ಗುಡ್ದಾಗ ಒಯ್ಕಂತ ಇದ್ಮೇಲೆ ನಾನು ಬೆಟ್ಟು ಅದ್ರ ಮರದಾಕ ರಾಪಾಡ್ಕೊಂಡು ಹಿಡ್ಕೊಂಬಿಡಿದ್ವಿ. ಐದು ಕಿವೇನು ಹಿಂಗೆ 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 ಬಾ, ನೀನು ಗಂಡಸಾದ್ರೆ ಬಾರಲ್ಲ, ನನ್ನ ಮೇಲೆ ಬರ್ತೀನಿ ನೀನು, ಬಾ ನೀನು ಬಾರೇ. ವೈವರ್ತಕ್ಕನೇ ಸ್ವಾಮಿ ಕೈಡಿ ಒಳಗೆ ಫೈಟ್ ಮಾಡಿಬಿಡಿದ್ನಿ, ಕೈಡಾಗ ಕೈಡಾಗ ಫೈಟ್ ಮಾಡಿಬಿಡಿದ್ನಿ ನಾನು. ರಾಮ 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 ರಂಗ ಮಾರುತಿ ನೀನ ದಿಕ್ಕಳು ಒಡದೆ ಅಂದ್ರೆ ಅಂತ ಹೋದೆ ಅಲ್ಲ ಸ್ವಾಮಿ, ಕೋಲಗೆ ಮರನು ಬಿಸಿ ಹಾಕಿ ಮೊರೆ ಅಲ್ಲೂ ಐತಿ. ಆಮ್ಯಾಗ ಬಂದ್ಬಿಡ್ತು ರಾಪಡ್ಕೊಂತ ಬಂದ್ ಬಾ ನೋಡೋತಿ ನಿನ್ನ ಗತೆಯ, ಇದ್ರೆ ನೀ ಸಾಯ್ಬೇಕು, ಇದ್ರ ನಾ ಸಾಯ್ಬೇಕು.